Hello everyone, welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಆಲ್ಮೋಸ್ಟ್ 7 ಆಗಿರಬೇಕು. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ನನ್ನ ಮಗಳನ್ನೂ ರೆಡಿ ಮಾಡಿಕೊಂಡು ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಈಗ ತುಂಬ ದಿನ ಆಗಿತ್ತು ನಾವು ಟ್ರಿಪ್ ಹೋಗದೆ. ಸೊ ಒಂದು ಟ್ರಿಪ್ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಸುಬ್ಬಿ, ಅಪ್ಪ ಅಂದಿದ್ದಾಯ್ತು. ಅಪ್ಪ ಡ್ರೈವ್ ಮಾಡುವಾಗ ಮಾತಾಡಿಸ್ತಾ.
ಚಟ್ನಿ ಬೇಕಾ, ಸಾಗು ಬೇಕಾ?
ಚಟ್ನಿ.
ಅವರೆಲ್ಲ ತಿಂತಾರೆ.
ಅಲ್ಲ, ಈಗ ಯಾವ ಮೂಡಿದೆ ಅಂತ ಕೇಳ್ತಿದ್ದೆ.
ಅಮ್ಮ, ನೀವು ಭೂತ ಇದ್ದಂದವ್ರು ಆಗ್ತಂಗೆ ಆಗ್ತಿದ್ದೆ. ಎಲ್ಲ ಚೆನ್ನಾಗಿದೆ.
ಎಲ್ಲ ಇಟ್ಕೊಳ್ಳಿ.
ಕೆಲವ್ರಿಗೆ ಒಂದೊಂದು ಇಷ್ಟ ಆಗಲ್ಲ.
ಟೇಸ್ಟ್ ಮಾಡಲ್ಲ.
ಚೆನ್ನಾಗಿದೆ ಮಗಳೇ.
ಸ್ವಲ್ಪನೇ ಬಿಡಿ ಅಣ್ಣ, ನಾವು ಹಾಕೊಳ್ಳೋ.
ತಿಂಡಿ ಎಲ್ಲ ಮುಗಿಸಿ ಈಗ ಟೀ ಕುಡಿತಾ ಇದ್ದಾರೆ. ನಾವು ಯೂಶ್ವಲಾಗಿ ಟೀ ಕುಡಿಯೋಲ್ಲ, ಯಾವಾಗಲಾದರೂ ರೇರಾಗಿ ಟೀ ಕುಡಿಯೋದಷ್ಟೇ. ಅಲ್ಲೇ ಹಾಗೆ ಮಶ್ರೂಮ್ ಎದ್ದಿತ್ತೆ. ಆಲ್ರೆಡಿ ಎದ್ದು 2 ಡೇಸ್ ಆಗಿದೆ ಅನಿಸುತ್ತೆ, ಅದು ಹಾಳಾಗ್ಬಿಟ್ಟಿದೆ. ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ನಾನು ದೋಸೆ ತೊಗೊಂಡಿದ್ದೆ, ಮಸಾಲೆ ದೋಸೆ. ನಮ್ಮ ಯಜಮಾನ್ರು ಇಡ್ಲಿ ತೊಗೊಂಡಿದ್ರು. ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಹೆಂಗ ಚಿನ್ನಿ ಹೇಳು? I love you.
Love you,
I love you baby.
Shares ಇಟ್ಕೊಂಡ್ರೆ ನಾನೇ 1100 ಇಟ್ಕೊಂಡಿದ್ದೀನಿ.
ಬಂದ್ವಿ ನೋಡು.
ಆ ಫ್ಯಾನ್ ಹಿಡ್ಕೊಂತಿದೆ.
ಫ್ಯಾನ್ ಹಿಡ್ಕಂತಿ. ಅದೇ ತಿರುಗ್ತಿರೋದು ನೋಡಿದ್ರೆ.
ಕಚ್ಚಿಕೊಂ.
ಡೀಸೆಲ್ ಗಾಡಿ.
ಪತಳಮ್ಮ ಪತಳಮ್ಮ.
ಇಲ್ಲೇ ಆನ್ the way ಹೋಗ್ತಾ ಒಂದು ಟೆಂಪಲ್ ಇದೆ ಅಂದರು ಬೆಟ್ಟದ ಮೇಲೆ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದರೆ ಇಲ್ಲಿ ವಿಂಡ್ ವೀಲ್ಗಳು ಎಲ್ಲ ಇದೆ ಜಾಸ್ತಿ. ರೋಡ್ ಪಕ್ಕದಲ್ಲೇ ಇದೆ, ಅದು ನಮ್ಮ ಮೈ ಮೇಲೆ ಬಂದಂಗೆ ಫೀಲ್ ಆಗುತ್ತೆ. ನಾವೇನು ಟೆಂಪಲ್ ಒಳಗಡೆ ಹೋಗಲಿಲ್ಲ. ಇಲ್ಲಿಂದ ನೋಡೋಕೆ ವ್ಯೂ ಮಾತ್ರ ಸಖತ್ತಾಗಿದೆ. ಸುತ್ತು ಗ್ರೀನ್ ಇದೆ, ಅಲ್ಲಲ್ಲೆಲ್ಲ ಒಂದೊಂದು ಮನೆಗಳಿದೆ, ಮನೆ ಸುತ್ತು ಗ್ರೀನು, ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಿತ್ತು. ಇದು ಟೆಂಪಲೆಲ್ಲ ಹೋಗಿ ನೋಡಿಕೊಂಡು ಅಲ್ಲಿ ಹತ್ರ ಎಲ್ಲ ಈಗ ರಿಟರ್ನ್ ಹೋಗ್ತಾ ಇದ್ದೀವಿ. ಈಗ ಊಟಕ್ಕೆ ಹೋಗಬೇಕು, ಊಟದ ಟೈಮ್ ಆಗಿದೆ ಆಲ್ರೆಡಿ. ನಾವು ಊಟ ಹೇಳಿಲ್ಲ ಅಲ್ಲಿ, ನಾವು ಹೊರಡೋ ದಿನ ಊಟ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇವತ್ತು ಕ್ಯಾನ್ಸಲ್ ಮಾಡಿ ಇಲ್ಲಿ ಹೇಳಿದ್ವಿ. ಟೈಮ್ ಇರೋಕ್ಕೋಸ್ಕರನೇ ನಾವು ಟೆಂಪಲಿಗೆ ಬಂದಿದ್ದು. ಈಗ ಊಟ ಮುಗಿಸ್ಕೊಂಡು ನೆಕ್ಸ್ಟು ಸ್ಟೇಗೆ ಹೋಗೋದು. ಊಟಕ್ಕೆ ಅಂದ್ಬಿಟ್ಟು ಇಲ್ಲಿ ಸುರಭಿಸ್ ಹೋಟೆಲಲ್ಲಿ ನಿಲ್ಲಿಸಿದ್ವಿ. ಊಟ ಅಂತೂ ತುಂಬ ಕೆಟ್ಟದಾಗಿತ್ತು, ಯಾರೂ ತಿನ್ನಲಿಲ್ಲ, ಎಲ್ಲ ವೇಸ್ಟ್ ಆಯಿತು. ಊಟ ಅಂತೂ ತಗೊಂಡಿದ್ದು ಸುಮ್ಮನೆ ವೇಸ್ಟ್. ಅಲ್ಲಿಂದ ಹೊರಟ್ವಿ. ಈಗ ನಾವು ಹೋಗ್ತಿರೋ ಸ್ಟೇ ಬಂದು ಜಂಪಾವತಿ ಹೋಮ್ ಸ್ಟೇ ಅಂತ. ತುಂಬ ಚೆನ್ನಾಗಿದೆ. ಫುಲ್ ಗ್ರೀನರಿ, ಕಾಫಿ ತೋಟ ಫುಲ್ ಅವ್ರದ್ದು, ಮಧ್ಯೆ ಸಿಂಗಲ್ ಹೋಮ್ ಇದೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ಎಲ್ಲಿ ನೋಡಿದ್ರು ಫುಲ್ ಕಾಫಿ ತೋಟನೇ. ನಾವು ಎಂಟ್ರಾಗ್ತಿದ್ದಂಗೆ ಸ್ಟಾರ್ಟ್ ಆದಾಗ ಅವರು ಸ್ಟೇ ಹೋಗೋವರೆಗೂ ಫುಲ್ಲು ಕಾಫಿ ತೋಟನೇ ಇದೆ, ಎಲ್ಲೂ ಗ್ಯಾಪ್ ಇಲ್ಲ, ಫುಲ್ಲು ಕಾಫಿ ತೋಟನೇ. ನಾವು ಇರೋ ಸ್ಟೇ ಇವಾಗಿದ್ದೇನೆ. ಇಲ್ಲೇ ಅವ್ರ ಮನೆಯೂ ಸಹ ಇರೋದು. ಇಲ್ಲಿ ಕೆಳಗಡೆ ಮನೆ ಇದೆ, ಮೇಲೆ ಸ್ಟೇ, ಮತ್ತು ಮುಂದೆ ಇರೋದೆಲ್ಲ ಸ್ಟೇಗಳೇ. ತುಂಬ ಚೆನ್ನಾಗಿದೆ. ಈಗ ಸಂಜೆ ಆಗಿದೆ, ಫೈರ್ ಕ್ಯಾಂಪ್ ಹಾಕ್ಕೊಡ್ತಾ ಇದ್ದಾರೆ ನಮಗೆ. ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ತಿದ್ದಾಳೆ. ಅವಳಿಗೆ ಈ ಥರ ಮಳೆ ಬರೋದು, ನೀರಲ್ಲಿ ಆಡೋದು ಅಂದರೆ ಫುಲ್ ಖುಷಿ.
ಇಲ್ಲಿ ಮಳೆ ಬೀಳ್ತಾನೇ ಇರ್ತೈತೆ, ಅಂದರೆ ಜೋರಾಗಿ ಬೀಳಲ್ಲ, ಡ್ರಿಸಲ್ ಆಗ್ತಾನೇ ಇರುತ್ತೆ. ವೆದರೇ ಫುಲ್ ಕೋಲ್ಡಾಗಿರುತ್ತೆ. ಈ ವೆದರ್ಗೆ ಫೈರ್ ಕ್ಯಾಂಪ್ ಬೇಕೇ ಬೇಕು, ಮಸ್ಟ್ ಆ್ಯಂಡ್ should ಇರಲೇಬೇಕು. ಅಷ್ಟು ಚಳಿ ಇರುತ್ತೆ ಇಲ್ಲಿ. ಚಳಿಯಲ್ಲಿ ಬೆಂಕಿ ಕಾಯಿಸ್ತಾ ಇದ್ದರೆ ಮಜವಾಗಿರುತ್ತೆ.
ಸೂಪರ್.
ಕಾಫಿ ಮಗ್ನೆ ಇದು.
ಸೂಪರ್ ಆಗಿದೆ.
ನೀನು ಕುಡಿತಿ? ಕಾಫಿ ಕುಡಿತಾರ ನೀನು?
ಯಾ.
ಏಯ್, ನೀನು ದುಡ್ಡು ಕುಡ್ದಲ್ಲ?
ಯಾವಾಗ?
ಇವಾಗ ಕುಡ್ದಿದ್ದೇನು? ಇವಾಗ ಕುಡ್ದಿದ್ದೇನು?
ನೀರು.
ಏಯ್ ಸುಬ್ಬಾ.
ನೆನ್ನೆ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಿಲ್ಲ, ಹಾಗೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ವಿ. ಬೆಳಗ್ಗೆ ಎದ್ದು ಕಾಫಿ ಕುಡಿತಾ ಇದ್ವಿ. ಚಳಿಗೆ ಬಿಸಿ ಬಿಸಿಯಾಗಿ ಕುಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು
ಕಂದ, ಈ ಕಡೆ ತಿರುಗು.
ಹಾಗೆ ಇವರಿಬ್ಬರು ಆಡ್ತಾ ಇದ್ದಾರೆ.
ಚಿನ್ನಿ, ಈ ಕಡೆ ತಿರುಗು. ಗುಮ್ಮ ಗುಮ್. ಚಿನ್ನಿ ಫುಲ್ ಪ್ಯಾಕ್ ಅಲ್ಲಮ್ಮ.
ಈ ಬಟರ್ಫ್ಲೈ ಅಂತೂ ನಾವು ಹೋದಾಗಿಂದನೂ ಅಲ್ಲೇ ಇದೆ. ಆ ಕಡೆಯಿಂದ ಈ ಕಡೆ ಬರೋದು, ಈ ಕಡೆಯಿಂದ ಆ ಕಡೆ ಹೋಗೋದು, ಒಂದು ಹೂವಿಂದ ಇನ್ನೊಂದು ಹೂವಿಗೆ ಹೋಗೋದು. ನಾವು 3 ಡೇಸ್ ಇದ್ದಿದ್ದಲ್ಲಿ 2 ನೈಟ್ 3 ಡೇಸು ಆ ಬಟರ್ಫ್ಲೈ ಅಂತೂ ಎಲ್ಲೂ ಹೋಗಲಿಲ್ಲ. ಎಷ್ಟು ದೊಡ್ಡದಾಗಿದೆ ಆ ಬಟರ್ಫ್ಲೈ. ಇಲ್ಲಿ ಎಷ್ಟೊಂದು ಥರ ಹೂವಿನ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ.
ಆಡೋಣ ಬನ್ನಿ.
ಸುತ್ತ ಕಾಫಿ ತೋಟ ಇದೆ, ತುಂಬ ಚೆನ್ನಾಗಿದೆ ಅದು. ಮಳೆ ಬರ್ತಿರೋದಕ್ಕೂ ಆ ಗ್ರೀನರಿಗೂ.
ಪಿಕಾಕ್ ಎಲ್ಲಿ? ಅಲ್ಲಿರುತ್ತೆ, ಬಾ ತೋರಿಸ್ತೀನಿ ಪಿಕಾಕಿಗೆ. ಸ್ಕುರಲಲ್ಲಿ ಇವಾಗ ಸ್ಕುರಲ್ ಅಂದಿದ್ಯಾ ಯಾಕಂಗಾರ? ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಈ ಮರ ಎಷ್ಟು ಚಿಕ್ಕ ಮರ, ಆದರೆ ಎಷ್ಟೊಂದು ಹಣ್ಣು ಬಿಟ್ಟಿದೆ. ಅದು ಚಿಕ್ಕ ಹಣ್ಣಲ್ಲ, ತುಂಬ ದೊಡ್ಡದು ಹಣ್ಣು. ಇದನ್ನು ಯಾವುದೋ ಗಿಳಿನೋ ಏನೋ ತಿಂದಿದೆ ಇದು, ಪಕ್ಷಿ ಏನೋ. ಆದರೆ ಎಷ್ಟೊಂದು ಹಣ್ಣುಗಳು ಬಿಟ್ಟಿದೆ. ಒಂದೇ ಹಣ್ಣು ನನ್ನ ಕೈ ಅಷ್ಟು ಬರುತ್ತೆ, ಅಷ್ಟೊಂದು ದಪ್ಪ ಇದೆ. ಇಲ್ಲಿ ವ್ಯೂ ಮಾತ್ರ ಸಖತ್ತಾಗಿದೆ.
ಇಲ್ಲಿ ಮೆಣಸಿನ ಸಸಿಗಳು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ಹೋಗಿರೋ ಗೂಡೋದಕ್ಕೋ ಅಥವಾ ಏನಕ್ಕೋ ಗೊತ್ತಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸಸಿಗಳನ್ನ ಬೆಳೆಸ್ತಾ ಇದ್ದಾರೆ.
ಬಾಯ್ಲಿ, ಇದು ಯಾವ ಫ್ರೂಟು ಮಗನೇ? ಇಲ್ಲಿರೋದು ಯಾವ ಫ್ರೂಟ್ ಇದು?
ಯಾವುದು?
ಇದು ಯಾವ ಫ್ರೂಟ್ ಇದು?
ಇದಾ?
ಹಾಂ ಹ್ಞೂ, ಯಾವ ಫ್ರೂಟ್ ಅದು? ಡ್ರ್ಯಾಗನ್ ಮಗನೇ.
ಕಿತ್ಕೊಂಡು ಹೋಗೋಣ.
ಹ್ಞೂ, ಕಿತ್ಕೊಂಡು ಹೋಗೋಣ.
ಕಿತ್ಕೊಂಡು ಹೋಗೋಣಮ್ಮ. ಐತೆ ಇಲ್ಲೊಂದು.
ಚಿಕ್ಕವೆಲ್ಲ ಕೀಳಬಾರ್ದು.
ಇದಕ್ಕೇನಂತ ಹೇಳ್ತಾರೆ?
ಮಶ್ರೂಮ್, ಆಳಂಬೆ.
ನಮ್ಮ ಕಡೆ ಕನ್ನಡದಲ್ಲಿ ಅಣಬಿ.
ಹಾಂ, ಅಣಬೆ, ಅಣಬೆ ಅಂತಾರೆ, ಆಳಂಬೆ ಅಂತಾರೆ.
ಅಲ್ಲಿ ಕೆಲಸ ಮಾಡೋರು ಒಬ್ಬರಣ್ಣ ಕೇಳ್ತಿದ್ರು, ಮಶ್ರೂಮ್ ಸಿಕ್ಕಿತ್ತು ಅವ್ರಿಗೊಂದು, ಇದನ್ನೇನಂತಾರೆ ನಿಮ್ಮ ಕಡೆ ಅಂತ ಕೇಳ್ತಾಯಿದ್ರು. ಅದನ್ನು ಹೇಳ್ತಾ ಇದ್ದೆ. ಇದು ನೋಡಿ, ಬಟರ್ ಫ್ರೂಟು ಎಷ್ಟೊಂದಾಗಿದೆ, ಮರ ತುಂಬ ಇದೆ. ವಿಡಿಯೋಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಫುಲ್ ಮರ ತುಂಬ ಬಿಟ್ಟಿದ್ದಾವೆ, ಎಷ್ಟೊಂದಿದೆ. ಇನ್ನೂ ಚಿಕ್ಕದಾಗಿದೆ ಎಲ್ಲ. ಅಲ್ಲ, ಅವ್ರ ಮನೆ ಇರೋ ಹತ್ರನೇ ಇನ್ನೂ ದೊಡ್ಡದಿದೆ.
ಬಾರಿಸ್ತಿದ್ರು.
ಬಂತು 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 ಬಂತು.
ಮೋರಿಗೆ ಹೋಗುತ್ತಾ? ಮೋರಿ ಇಲ್ಲ, ಬಾ ಇಲ್ಲಿ. ಈ ಕಡೆ ಬೇಕಂದ ನೀನು.
ಅವ್ರು ಬಂದು ಹೊಡಿತಾರೆ, ನೋಡ್ಕೊಳ್ಳಿ ಹಂಗೆ.
ಹತ್ರ ಬರಲ್ಲ ನಿಮ್ಮ ಮೊದಲೇ ಆಡಕ್ ಬರಲ್ಲ.
ಇರಲ್ಲ, ಹಮ್ಮಿಂಗ್ ಬರ್ಡ್.
ಅದು ನೆಕ್ಟರ್ ಹೇಳ್ಕೊತೀನಿ.
ದೂರ ಇದೆ, ಸುಮ್ಮನೆ ಮೆಲ್ಲಗೆ ಹೋಗುತ್ತೆ, ಮೆಲ್ಲಗೆ ಹೋಗುತ್ತೆ, ನೆಕ್ಟರ್ ಎಳೀತದೆ.
ಕಿಂಗ್ ಫಿಶರ್ ಅಲ್ಲ, ಕಿಂಗ್ ಫಿಶರ್.
ಏ.
ಹಾ, ಇಡಿಯಟ್ ಅನ್ನೋದು ಬತ್ ಬೈಯಕ್ ಗೊತ್ತಿಲ್ಲ.
ಇಲ್ಲಿ ಬೆಟ್ಟದಲ್ಲಂತೂ ಸಖತ್ತು ಮಳೆ ಇತ್ತು, ಮೇಲೆ ಹೋಗಲಿಕ್ಕೆ ಆಗಲಿಲ್ಲ, ಅಷ್ಟೊಂದು ಮಳೆ ಇತ್ತು. ನಾವು ಅಲ್ಲಿಗೆ ಎಂಟ್ರಾಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗಿದ್ದು, ಸುರಿತಾನೇ ಇತ್ತು ಮಳೆ ಅಂತೂ. ಆ ಮಳೆ ಬರ್ತಿರೋದ್ರಿಂದ ಫುಲ್ ಕ್ಲೌಡಿ ಕ್ಲೌಡಿ ಆಗಿದೆ ವೆದರೆಲ್ಲನೂ. ಬಿಸಿಲು ಬಂದರೆ ಇಲ್ಲಿ ವ್ಯೂ ಚೆನ್ನಾಗಿರುತ್ತಂತೆ, ಬಟ್ ಬಿಸಿಲೇ ಬರಲಿಲ್ಲ.
ಇತ್ತ ಎಲ್ಲ ಕಡೆ ಕಾಫಿ.
ನಾವು ಹೋದಕ್ಕೆ ಸ್ಟಾರ್ಟ್ ಆಗಿದ್ದ ಮಳೆ ಸುರಿತಾನೇ ಇತ್ತು, ನಿಲ್ಲೇ ಇಲ್ಲ ಮಳೆ ಅಂತೂ. ಮೇಲೆ ಹಕ್ಕಕ್ಕೂ ಆಗಲಿಲ್ಲ, ಫುಲ್ ಬೆಟ್ಟ. ಮುಕ್ಕಾಲ್ವರೆಗೂ ಹೋಗಿದ್ವೇನೋ, ಮಗ ಬೇರೆ ಎತ್ಕೊಂಡು ಆಗಲಿಲ್ಲ ಇವಳ ಮಗನ. ಆಮೇಲೆ ತಿರ್ಗಾ ರಿಟರ್ನ್ ಬಂದ್ವಿ. ಸಖತ್ತು ಮಳೆ ಬರ್ತಿತ್ತಲ್ಲಂತೂ.
ಯಾರಿಗೂ ಪಪ್ಪು ಬೇಕಾ? ಖಾಲಿ ಯಾರಿಗೂ ಕೈ ಕೊಡಲ್ಲ.
ಹತ್ತಿಸ್ಬೋದಿತ್ತು ಅಷ್ಟೇ.
ನಾವು ಅಲ್ಲೆಲ್ಲ ನೋಡ್ಕೊಂಬರೋ ಅಷ್ಟರಲ್ಲಿ ಇವರು ಊಟ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರು. ನಾವು ಬರೋಕ್ಕೂ ಆಲ್ರೆಡಿ 3 ಓ ಕ್ಲಾಕ್ ಆಗಿತ್ತು. ಬಂದು ಊಟ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ನೆಂದಿದ್ವಿ ಬೇರೆ ಮಳೆಯಲ್ಲಿ. ನಾವು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ನಾನು ಅದನ್ನು ಅಲ್ಲಿಗೆ ಎಂಡ್ ಮಾಡಿದೆ. ಹಾಗೆ ಮಾರ್ನಿಂಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬ್ಲಾಗ್ನ.
8 7. ಸರ್ವು ಒಂಚೂರು ಹಿಂದೆ ಮಾಡಮ್ಮ, ಹಿಂದೆ ಮಾಡು.
ಬೆಳಗ್ಗೆ ಎದ್ದು ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಆಟಾಡೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಿ.
7 8.
ಅಪ್ಪ, ಇದೇನು?
9 7.
10-7.
ಹೌದಾ? ಇನ್ನ
ಔಟಾ? ಆಚೆ.
5.
ಥ್ರೋಬಾಲೆಲ್ಲ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡೀವಿ. ಆಮೇಲೆ ನೀರಲ್ಲಿ ಆಡೋಣ ಅಂದ್ಬಿಟ್ಟು ಹಾಗೆ ಬಂದ್ವಿ. ಇಲ್ಲಂತೂ ಸಖತ್ತಾಗಿತ್ತು. ನನ್ನ ಮಗಳಂತೂ ಚೆನ್ನಾಗಿ ಎಂಜಾಯ್ ಮಾಡಿಳು ಅವಳಂತೂ. ಅವಳಲ್ಲಿ ನಮ್ಮನ್ನು ಥ್ರೋಬಾಲ್ ಆಡೋಕ್ಕೆ ಬಿಡ್ತಿರ್ಲಿಲ್ಲ. ಬನ್ನಿ ನಾವು ನೀರಿಗೆ ಹೋಗೋಣ ಆಟಾಡೋಕ್ಕೆ. ಅವಳು ನೀರು ಅಂದರೆ ಸಾಕು ಸ್ವಿಮ್ಮಿಂಗ್ ಪೂಲ್. ಅವಳು ನದಿನ ಆಗಲಿ ಕೆರೆನಾಗಲಿ ಯಾವುದನ್ನಾಗಲಿ ಅವಳು ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅನ್ನೋದವಳು. ಫಸ್ಟ್ಗೆ ಸ್ಟಾರ್ಟ್ ಮಾಡ್ಯಾಳು, ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಆಟಾಡೋಣ ಆಟಾಡೋಣ ಅಂದ್ಬಿಟ್ಟು. ಅಲ್ಲಿ ಆಡಿ ಮುಗಿಸ್ಬಿಟ್ಟು ಇಲ್ಲಿಗೆ ಬಂದ್ವಿ. ನೀರಂತೂ ಫುಲ್ಲು ಕೋಲ್ಡಲ್ಲಿದೆ, ಐಸ್ ವಾಟ್ರ್ ಇದ್ದಂಗಿತ್ತು. ಆದರೂ ಸಖತ್ತಾಗಿತ್ತು ಆಡೋಕ್ಕೆ ಮಾತ್ರ. ಸಖತ್ ಎಂಜಾಯ್ ಮಾಡೀವಿ ಎಲ್ರೂ.
ಅಲ್ಲೇ ಒಂದು ನವಿಲು ಬೇರೆ ಕೂಗ್ತಾ ಇತ್ತು. ಚೆನ್ನಾಗಿ ಆಡ್ಕೊಂಬಂದು ಅಲ್ಲಿಂದ ಬಂದು ಫ್ರೆಶ್ ಅಪ್ ಆಗಿ ಊಟ ರೆಡಿ ಇತ್ತು, ಬಿಸಿ ಬಿಸಿ ಊಟ. ಊಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಅಲ್ಲಿಂದ ಹೊರಟ್ವಿ. ಆಮೇಲೆ ಕಾಫಿಗೆ ಅಂದ್ಬಿಟ್ಟು ಒಂದು ಬ್ರೇಕ್ ತೊಗೊಂಡು ಕಾಫಿ ಕುಡಿದ್ಬಿಟ್ಟು ಮತ್ತು ಇಲ್ಲಿಂದ ನಮ್ಮದು ರಿಟರ್ನ್ ಹೊರಡ್ತೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Thanks for watching this video.